Hi, hello friends, welcome back to my YouTube channel. ನಾನು ನಿಮ್ಮ ಹರ್ಷಿತಾ. ಸೊ ನಾನು ಇವತ್ತಿನ ವಿಡಿಯೋದಲ್ಲಿ ಮಹಿಳೆಯರಿಗೆ ಒಂದು ಯೂಸ್ಫುಲ್ ಆಗಿರುವಂತಹ ಆರೋಗ್ಯದ ಬಗ್ಗೆ ಮಾಹಿತಿಯನ್ನು ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನಿಮಗೇನಾದರೂ ವಿಡಿಯೋ ಇಷ್ಟ ಆಯಿತು ಅಥವಾ ಈ ಒಂದು ಮಾಹಿತಿ ನಿಮ್ಗೆ ಇಷ್ಟ ಆದರೆ, ಲೈಕ್ ಏನಾದರೂ ಯೂಸ್ಫುಲ್ ಅಂತ ಅನ್ಸಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟಲ್ಲಿ ಬರೆದು ತಿಳಿಸಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡದೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರುವಂತಹ ಬೆಲ್ ಐಕನ್ ಮೇಲೆ ಆಲ್ ಅನ್ನೋಂತಹ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಸೊ ನಾನು ಹಾಕೋ ಎಲ್ಲ ವೀಡಿಯೋಸ್ಗಳ ನೋಟಿಫಿಕೇಶನ್ ಕೂಡ ನಿಮಗೆ ಬಂದು ಸಿಗ್ತದೆ. ಸೊ ಇವತ್ತು ಡೇಟ್ಸ್ ಅಥವಾ ಪೀರಿಯಡ್ಸ್ ಅಥವಾ ಮುಟ್ಟಿನ ಸಮಸ್ಯೆಗೆ ಸಂಬಂಧಪಟ್ಟಿರುವಂತಹ ವಿಚಾರವನ್ನು ಮಾತಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಮುಟ್ಟು ಆಗ್ತಾ ಇಲ್ಲ, ಸೊ ಒಳ್ಳೇದಾಯ್ತಪ್ಪ, ಮುಟ್ಟು ಆಗ್ತಾ ಇಲ್ಲ, ಅದು ಕೂಡ ಮಕ್ಕಳಲ್ಲಿ ಕೂಡ ಕಾಣಿಸ್ಕೊಳ್ತಾ ಇರುವಂಥ ಸಮಸ್ಯೆ, ಹೆಚ್ಚಿನ ಮಹಿಳೆಯರಲ್ಲಿ ಕೂಡ ಕಾಣಿಸ್ಕೊಳ್ತಾ ಇರುವಂತಹ ಸಮಸ್ಯೆ. ಇದ್ರ ಬಗ್ಗೆ ಮಾತಾಡೋದಕ್ಕೆ ಏನು ಮುಜುಗರ ಇಲ್ಲ, ಪ್ರತಿಯೊಬ್ಬರ ಮನೆಯಲ್ಲಿ ಹೆಣ್ಮಕ್ಳು ಇದ್ದೇ ಇರ್ತಾರೆ. ಸೊ ಈ ಒಂದು ಮಾಹಿತಿ ಎಲ್ರಿಗೂ ಕೂಡ ಹೋಗ್ಲೇಬೇಕಾಗುತ್ತೆ. ಸಾಕಷ್ಟು ಓದಿರ್ತಾರೆ, ಸಾಕಷ್ಟು ಜನರಿಗೆ ಗೊತ್ತಿರುತ್ತೆ, ಬಟ್ ಸಾಕಷ್ಟು ಜನರಿಗೆ ಕೆಲವರಿಗೆ ಗೊತ್ತಿರೋದಿಲ್ಲ. ಸೊ ಅಂಥವರಿಗೆ ಇವತ್ತು ಈ ವಿಡಿಯೋ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಮುಟ್ಟಿನ ಸಮಸ್ಯೆ, ಇರ್ರೆಗ್ಯುಲರ್ ಪೀರಿಯಡ್ಸ್ ಇವಾಗ ತುಂಬಾ ಮಕ್ಕಳಲ್ಲೂ ಕೂಡ ಕಾಣಿಸ್ಕೊಳ್ತಾ ಇದೆ. ಸೊ ಯಾರು ವಯಸ್ಸಿಗೆ ಬಂದಿರ್ತಾರೆ ಆ ಮಕ್ಕಳಲ್ಲೂ ಕೂಡ ಕಾಣಿಸ್ಕೊಳ್ತಾ ಇದೆ, ಅದ್ರ ಜೊತೆಗೆ ಮಹಿಳೆಯರಲ್ಲಿ ಕೂಡ ಕಾಣಿಸ್ಕೊಳ್ತಾ ಇದೆ. ಸೊ ಇದಕ್ಕೆ ನಾನಾ ಕಾರಣಗಳು ಕೂಡ ಇರಬಹುದು. ಸೊ ಹಾರ್ಮೋನಲ್ಲಿ ವೇರಿಯೇಷನ್ಸ್ ಆದಾಗಲೂ ಕೂಡ ಈ ಸಮಸ್ಯೆ ಕಾಣಿಸ್ಕೊಳ್ಳುತ್ತೆ. ಅದ್ರ ಜೊತೆಗೆ ನಮ್ಮ ಒಂದು ಜೀವನ ಶೈಲಿ. ಸೊ ಜೀವನ ಶೈಲಿ, ಇವಾಗಿನ ಜೀವನ ಶೈಲಿ ಹೇಗಿದೆ ಅಪ್ಪ ಅಂದ್ರೆ ಮನೆಯ ಊಟಕ್ಕಿಂತ ಹೊರಗಡೆಯ ಊಟವೇ ಜಾಸ್ತಿ ಆಗಿ ಹೋಗಿದೆ. ಹಾಗೆಯೇ ಊಟ ಮಾಡೋದಕ್ಕಿಂತ ಹೊರಗಡೆ ಏನು ಅನ್ಕವರ್ಡ್ ಫುಡ್ಗಳು, ಪ್ಯಾಕೆಟ್ ಫುಡ್ಗಳನ್ನ ತಿನ್ನುವಂಥದ್ದು ಅದೇ ಜಾಸ್ತಿ ಆಗ್ತಾ ಇದೆ. ಸೊ ಇದನ್ನ ತಿನ್ನೋದ್ರಿಂದ ಕೂಡ ನಮ್ಮ ಆರೋಗ್ಯದಲ್ಲಿ ನಾನಾ ರೀತಿಯ ಬದಲಾವಣೆಗಳು ಕೂಡ ಆಗುತ್ತೆ. ಹೆಣ್ಮಕ್ಳು ಅಂದ ತಕ್ಷಣ ಹಾರ್ಮೋನ್ಸ್ ಅಲ್ಲಿ ವೇರಿಯೇಷನ್ಗಳು ಆಗ್ತಾನೆ ಇರುತ್ತೆ. ಸೊ ಹಾರ್ಮೋನ್ನ ಇಂಬ್ಯಾಲೆನ್ಸ್ ಇಂದ ಇರ್ರೆಗ್ಯುಲರ್ ಪೀರಿಯಡ್ಸ್ ಆಗುತ್ತೆ. ಸೊ ಇವಾಗ ಹೆಚ್ಚಾಗಿ ಇನ್ನೊಂದು ಪ್ರಾಬ್ಲಮ್ ಏನಂದ್ರೆ PCOD ಅಥವಾ PCOS ಅಂತ ನಾವು ಕೇಳ್ತೀವಿ. ಸೊ ಈ ಸಮಸ್ಯೆ ತುಂಬಾ ಕಾಣಿಸ್ಕೊಳ್ತಾ ಇದೆ. ನನಗೂ ಕೂಡ ಈ ಒಂದು ಪ್ರಾಬ್ಲಮ್ ಇದೆ. ಸೊ ನನಗೂ ಕೂಡ ಮುಂಚೆ, ನಾನು ಮದುವೆಗಿಂತ ಮುಂಚೆ ನಾನು ಯಾವಾಗ ಸ್ಕೂಲ್ಗೆ ಹೋಗ್ತಾ ಇದ್ದೆ, ಹೈಸ್ಕೂಲ್ಗೆ ಹೋಗ್ತಾ ಇದ್ದೆ, ನನಗೂ ಕೂಡ ಈ ಒಂದು ಪೀರಿಯಡ್ಸ್ ಪ್ರಾಬ್ಲಮ್ ಇತ್ತು. ನಾನು ಕೂಡ ಸ್ಕೂಲ್ ಡೇಸಲ್ಲಿ ಹೋಗ್ತಾ ಇದ್ದಾಗ ಹೈಸ್ಕೂಲಲ್ಲಿ ಈ ಪ್ರಾಬ್ಲಮ್ ಇತ್ತು. ಇವಾಗ ಹೆಚ್ಚಾಗಿ ಮುಟ್ಟಾಗ್ತಾ ಇಲ್ಲ ಅಂದಾಗ ಮಕ್ಕಳು ಖುಷಿ ಪಡುವಂಥದ್ದು, ಆ ಫಂಕ್ಷನ್ಗೆ ಹೋಗ್ಬೋದು, ಈ ಫಂಕ್ಷನ್ಗೆ ಹೋಗ್ಬೋದು, ಒಬ್ಬ ಆಗ್ತಾ ಇಲ್ವಲ್ಲ, ಇನ್ 2 ತಿಂಗಳು ಬಿಟ್ಟಾದ್ರೂ ಪರವಾಗಿಲ್ಲ. ನಾವು ಏನ್ ಮಾಡ್ತೀವಿ ಅಂದ್ರೆ ಇಲ್ಲೇ ತಪ್ಪು ಮಾಡ್ತಾ ಇರುವಂಥದ್ದು. ಸೊ ಅಲ್ಲಿ ನೆಗ್ಲೆಕ್ಟ್ ಮಾಡಿದ್ರೆ ಮುಂದೆ ಖಂಡಿತ ಪ್ರಾಬ್ಲಮ್ ಆಗುತ್ತೆ. ಸೊ ದಯವಿಟ್ಟು ಹೇಳ್ತಾ ಇರೋದು, ಮುಟ್ಟಾಗ್ತಾ ಇಲ್ಲ, ಅದನ್ನ ಕುಡೀರಿ ಇದನ್ನ ಕುಡೀರಿ ಅಂತ ಹೇಳೋದಕ್ಕಿಂತ ಮುಂಚೆ ನೀವು ಫಸ್ಟ್ ಡಾಕ್ಟರ್ನ ಹೋಗಿ ಕನ್ಸಲ್ಟ್ ಮಾಡ್ಕೊಳ್ಳಿ, ಯಾಕೆ ಆಗ್ತಾ ಇಲ್ಲ ಅನ್ನೋದಕ್ಕೆ ಟ್ರೀಟ್ಮೆಂಟ್ ಅನ್ನ ಕರೆಕ್ಟ್ ಆಗಿ ತಗೊಳ್ಳಿ. ಇಲ್ಲ ಅಂದ್ರೆ ಮುಂದೆ ನಿಮ್ಗೆ ಪ್ರಾಬ್ಲಮ್ ಆಗುವಂತಹ ಚಾನ್ಸಸ್ಗಳು ಕೂಡ ಇದೆ. ಸೊ ಆರೋಗ್ಯವನ್ನ ನಾವು ಯಾವಾಗ ಹದಗೆಡುತ್ತೆ ಅವಾಗಲೇ ಅದನ್ನ ಸರಿ ಮಾಡ್ಕೊಂಡ್ರೆ ಅದು ಖಂಡಿತ ಕ್ಯೂರ್ ಆಗುತ್ತೆ. ಸೊ ನಾನು ಕೂಡ ಅಷ್ಟೇ, ನಾನು ಆ ಟೈಮಲ್ಲಿ ಅಷ್ಟೊಂದು ನಮಗೆ ಸಜೆಸ್ಟ್ ಮಾಡೋರಾಗಿರ್ಬೋದು ಯಾರೂ ಇರಲಿಲ್ಲ. ಸೊ ಈ ಥರ ಮಾಡಬೇಕು, ಅಲ್ಲಿ ಹೋಗಬೇಕು ಅಂತ. ಬಟ್ ಅದನ್ನು ಬಿಟ್ಟು ಬಿಟ್ಟು ಅದನ್ನು ಹಾಗೆ ಇರಲಿ ಇರಲಿ ಅಂತ ಅಂದ್ಬಿಟ್ಟು ಅದು ಎಷ್ಟು ಪ್ರಾಬ್ಲಮ್ ಆಯಿತು ಅಂದರೆ, ಇರ್ರೆಗ್ಯುಲರ್ ಪೀರಿಯಡ್ಸ್ ಅಂತೂ ತುಂಬ ಪ್ರಾಬ್ಲಮ್ ಆಗುತ್ತೆ ಹೆಣ್ಮಕ್ಳಿಗೆ. ಸೊ ದಯವಿಟ್ಟು ಹೇಳುವಂಥದ್ದು ಒಂದೇ, ಮುಟ್ಟಾಗ್ತಾ ಇಲ್ಲ, ಈರುಳ್ಳಿ ರಸ ಕುಡೀರಿ, ಆ ರಸ ಕುಡೀರಿ, ಈ ರಸ ಕುಡೀರಿ ಅಂತ ಕೆಲವೊಂದು ಆಗುತ್ತೆ. ಅಂದ್ರೆ ಇವಾಗ ಪೀರಿಯಡ್ಸ್ ಡೇಟ್ ಹತ್ರ ಬರ್ತಾ ಇದೆ ಅಂದಾಗ ಪಪ್ಪಾಯನ್ನ ತಿಂದ್ರೆ ಕೂಡ ಆಗುತ್ತೆ, ಪೀರಿಯಡ್ಸ್ ಆಗುತ್ತೆ. ಬಟ್ ಎಲ್ಲರ ಬಾಡಿ ಒಂದೇ ರೀತಿ ಇರಲ್ಲ ಅಲ್ವಾ? So different kinds of body, ಒಬ್ಬೊಬ್ರದ್ದು ಒಂದೊಂದು ರೀತಿ ಬಾಡಿ ಇರುತ್ತೆ, ಒಬ್ರದ್ದು ಕೋಲ್ಡ್ ಬಾಡಿ ಇರುತ್ತೆ, ಒಬ್ರದ್ದು ಹೀಟ್ ಆಗಿರುತ್ತೆ. ಸೊ ಈ ಥರ ಬಾಡೀಸ್ಗಳು ಬೇರೆ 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 ರೀತಿ ಇರುತ್ತೆ. ಸೊ ಕೆಲವರ ಬಾಡಿಗೆ ಎಲ್ಲ ಸೂಟ್ ಆಗುತ್ತೆ, ಇನ್ನು ಕೆಲವರ ಬಾಡಿ ಏನು ಮಾಡಿದ್ರು ಆಗೋದೇ ಇಲ್ಲ. ಸೊ ಅದಕ್ಕೋಸ್ಕರ ಹೇಳುವಂಥದ್ದು, ಕೆಲವರು ಏನು ಮಾಡ್ತಾರೆ, ಮುಟ್ಟಾಗ್ತಾ ಇಲ್ಲ, ಇಲ್ಲ ಯೂಟ್ಯೂಬಲ್ಲಿ ಹೊಡೋದು, ಗೂಗಲ್ ಹೊಡೆಯೋದು, ಈ ಥರ ಎಲ್ಲ ಮಾಡ್ತಾ ಇರ್ತಾರೆ. ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದಕ್ಕಿಂತ ಗೈನಕಾಲಜಿಸ್ಟ್ನ ಸಂಪರ್ಕ ಮಾಡಿದ್ರೆ ಅಥವಾ ಅವ್ರನ್ನ ನೀವು ಹೋಗಿ ವಿಚಾರಿಸಿದ್ರೆ ನಿಮಗೆ ಗೊತ್ತಾಗುತ್ತೆ ನಿಮ್ಮ ಆರೋಗ್ಯ ಎಲ್ಲಿ ಏನು ಆಗ್ತಾ ಇದೆ, ಹದಗೆಡ್ತಾ ಇದೆ ಅಂತ. ಸೊ ಇದನ್ನ ನೀವು ಮಾಡಿ ಅಂತ ಹೇಳ್ತೀನಿ. ಸೊ ಹಾಗೇನೆ ತುಂಬ ಮನೆ ಮದ್ದುಗಳು ಕೂಡ ಇದೆ ಪೀರಿಯಡ್ಸ್ ಆಗೋದಕ್ಕೆ. ಮನೆ ಮದ್ದುಗಳು ತುಂಬ ನೀವು ನೋಡಿರ್ತೀರ ಅಲ್ವಾ? ಸೊ ಮಕ್ಕಳಿಗೆ ಜಾಸ್ತಿ ಇದನ್ನೆಲ್ಲ ಕೊಡೋಕೆ ಹೋಗ್ಬೇಡಿ. ದಯವಿಟ್ಟು ಮಕ್ಕಳಿಗೆ ಕರೆಕ್ಟಾಗಿ ರೆಗ್ಯುಲರ್ ಆಗಿ 28 ಡೇಸ್ಗೆ ನಿಮ್ಮ ಒಂದು ಮೆನ್ಸ್ಟ್ರಲ್ ಸೈಕಲ್ ಏನಿದೆ ನೋಡಿ, ಅದು ಆಗಬೇಕು. ಸೊ ಅವಾಗಿದ್ರೆ ಮಾತ್ರ ಮಕ್ಕಳಾಗಿರ್ಬೋದು, ಯಾರಾಗಿರ್ಬೋದು, ಅವ್ರನ್ನ ಆರೋಗ್ಯವಂತ ಒಂದು ಅಂದರೆ ಅವನು ಹೆಲ್ದಿಯಾಗಿರಬಹುದು ಆ ಒಂದು ವುಮೆನ್ ಅಂತ ಹೇಳ್ಬಹುದು. ಸೊ ಅದಕ್ಕೋಸ್ಕರ ಚಿಕ್ಕದಿಂದಲೇ ಏನಾದರೂ ಸಮಸ್ಯೆ ಇದು ಇದ್ದರೆ ಆವಾಗಲೇ ಕ್ಯೂರ್ ಮಾಡ್ಕೊಳ್ಳಿ. ಅದು ಹೋಗ್ತಾ ಹೋಗ್ತಾ ವಯಸ್ಸಾಗ್ತಾ ವಯಸ್ಸಿಗೆ ಬಂದಾಗ ಅದು ಮುಂದೆ ಪ್ರಾಬ್ಲಮ್ ಆಗುತ್ತೆ. ನನಗೂ ಕೂಡ ಅದೇ ಹೇಳಿದೆ ಅಲ್ವಾ, ಅವಾಗ ಅಷ್ಟೊಂದು ಅದ್ರ ಬಗ್ಗೆ ಹೇಳುವವರು, ಅದ್ರ ಬಗ್ಗೆ ನಾಲೆಜ್ ಅನ್ನೋದು ಇರಲಿಲ್ಲ. ಸೊ ಅದನ್ನ ಆಗ್ತಾ ಇಲ್ಲ, 2 ಮಂತ್ಸ್ ಆಗ್ತಾ ಇರಲಿಲ್ಲ, 3 ಮಂತ್ಸ್ ಆದರೂ ಆಗ್ತಾ ಇರಲಿಲ್ಲ, ಡಾಕ್ಟ್ರಿಗೂ ಕೂಡ ಡಾಕ್ಟರ್ ಹತ್ರನೂ ಹೋಗ್ತಾ ಇರಲಿಲ್ಲ ನೋಡಿ. ಆವಾಗ ಅದನ್ನ ನೆಗ್ಲೆಕ್ಟ್ ಮಾಡಿದಕ್ಕೆ ಇವತ್ತು ನೋಡಿ PCOD ವರೆಗೂ, PCOD ಪ್ರಾಬ್ಲಮ್ವರೆಗೂ ಬಂದಿದೆ. ಸೊ PCOD problem ಅಂದ್ರೆ ಏನಾಗುತ್ತೆ, ವೆಯ್ಟ್ ಲಾಸ್ ಅಲ್ಲ, ವೆಯ್ಟ್ ಗೇನ್ ಆಗುತ್ತೆ, ತುಂಬ ವೆಯ್ಟ್ ಜಾಸ್ತಿ ಆಗುತ್ತೆ. ಆಮೇಲೆ ಹಾರ್ಮೋನ್ ಇಂಬ್ಯಾಲೆನ್ಸು, ಆಮೇಲೆ ಸ್ಟ್ರೆಸ್ಸು, ಇದೆಲ್ಲನೂ ಕೂಡ ಆಗ್ತಾ ಹೋಗುತ್ತೆ. ಸೊ ದಯವಿಟ್ಟು ಹೇಳುವಂಥದ್ದು, ಸೊ ನೀವು ಡಾಕ್ಟ್ರನ್ನ ಸಜೆಸ್ಟ್ ಮಾಡಿ. ಆಮೇಲೆ ಹೋಮ್ ರೆಮಿಡೀಸ್ಗಳು ಅಂದರೆ ನಿಮಗೆ ಬಾಡಿ ಏನಾದರೂ ಹೀಟ್ ಆಗಿ ಪೀರಿಯಡ್ಸ್ ಅಲ್ಲಿ ಇಲ್ಲಿ ಆಚೆ ಈಚೆ ಆಗ್ತಾ ಇದೆ ಅಂದಾಗ ನೀವು ಮನೆಯಲ್ಲಿ ಕೂಲ್ ಏನು ಜ್ಯೂಸ್ಗಳನ್ನು ಮಾಡ್ಕೊಂಡು ಕುಡೀರಿ, ಪಪ್ಪಾಯ ಆಗಿರ್ಬೋದು, ಪೈನಾಪಲ್ ಆಗಿರ್ಬೋದು, ಈ ಥರ ಕುಡೀರಿ. ಅದು ನಿಮಗೆ ಪ್ರಾಬ್ಲಮ್ ಇದೆ ಅಂತ ಗೊತ್ತಾಗ್ತಾ ಇದ್ದ ಹಾಗೆ ಒಂದು 2 ಮಂತ್ಸ್ ಆಗ್ತಾ ಇಲ್ಲ ಅಂದಾಗ, ಅದರಲ್ಲೂ ಕೂಡ 8th, 9th, 10th, PUC ಸ್ಟೂಡೆಂಟ್ಸ್ಗಳು ಮಕ್ಕಳಲ್ಲಿ ಹೆಣ್ಮಕ್ಳಿಗೆ ಈ ಥರ ಸಮಸ್ಯೆ ಕಾಣಿಸ್ಕೊಳ್ತಾ ಇದೆ, ಅದನ್ನ ನೀವು ಅವಾಗಲೇ ಕ್ಯೂರ್ ಮಾಡಿಕೊಂಡ್ರೆ ತುಂಬಾನೇ ಒಳ್ಳೇದು ಅಂತ ಹೇಳ್ತೀನಿ. ಇದರಲ್ಲಿ ಮುಜುಗರ ಪಡುವಂಥದ್ದು ಏನೂ ಇಲ್ಲ. ಸೊ ಎಲ್ಲರ ಮನೇಲಿ ಹೆಣ್ಮಕ್ಳು ಇದ್ದೇ ಇರ್ತಾರೆ, ಎಲ್ಲರ ಮನೇಲೂ ಇವಾಗ ಎಲ್ಲ ಆಲ್ಮೋಸ್ಟ್ ಎಲ್ಲ ಪುರುಷರಿಗೂ ಕೂಡ, ಮೆನ್ಸ್ಗೂ ಕೂಡ ಈ ಒಂದು ಇದರ ಬಗ್ಗೆ ಗೊತ್ತಿರುತ್ತೆ. ಇದರಲ್ಲಿ ಮುಂಚಿನ ಥರ ನಾಚಿಕೆ ಮಾಡುವಂಥ, ನಾಚಿಕೆ ಇರುವಂಥದ್ದು ಇದೆಲ್ಲ ಅಂದ್ರೆ ಈ ಥರ ಇಲ್ವೇ ಇಲ್ಲ. ಯಾಕಂದ್ರೆ ಎಲ್ರಿಗೂ ಗೊತ್ತಿದೆ ಇದ್ರ ಬಗ್ಗೆ, ಎಲ್ಲರಿಗೂ ಕೂಡ ಅರಿವನ್ನ ಮೂಡಿಸುವಂತಹದ್ದು ಸೊ ಎಲ್ಲ ಇದ್ರ ಬಗ್ಗೆ ಎಲ್ಲಾನು ಕೂಡ ನಾಲೆಜ್ ಎಲ್ರಿಗೂ ಕೂಡ ಇದೆ ಅಂತ ಹೇಳ್ತೀನಿ. ಸೊ ದಯವಿಟ್ಟು ಈ ಒಂದು ಇನ್ಫಾರ್ಮೇಶನ್ ಅನ್ನ ನಿಮಗೆ ಶೇರ್ ಮಾಡ್ಕೊಬೇಕು ಅಂತ ಇತ್ತು. ಸೊ ಹಾಗಾಗಿ ಮಾಡ್ಕೊಂಡಿದ್ದೀನಿ. ಸೊ ಮುಟ್ಟಾಗ್ತಾ ಇಲ್ಲ, ಇನ್ನೂ ಆಗ್ತಾ ಇಲ್ಲ, ಇನ್ನು 2 ತಿಂಗಳಾದ್ರೂ ಆಗ್ತಾ ಇಲ್ಲ, ಖುಷಿ ಪಡೋದಕ್ಕಿಂತ ಅದರ ಬದಲು ನೀವು ಅದಕ್ಕೆ ಟ್ರೀಟ್ಮೆಂಟ್ ಅನ್ನ ತಗೊಳ್ಳಿ. ಸೊ ಮನೆ ಮದ್ದುಗಳನ್ನ ಮಾಡೋದಕ್ಕಿಂತ ಡಾಕ್ಟರ್ನ ಒಮ್ಮೆ ಕನ್ಸಲ್ಟ್ ಮಾಡಿದ್ರೆ ನೀವು ಆಮೇಲೆ ಆರಾಮ್ಸೆ ನೀವು ಏನಾದರೂ ಮಾಡೋದಿದ್ರೆ ಮಾಡ್ಬೋದು ಅಂತ ಹೇಳ್ತೀನಿ. ಸೊ ಈ ಇನ್ಫಾರ್ಮೇಶನ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ವಿಡಿಯೋ ಜೊತೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Bye, lots of love.